ಇದು ಪಾಪ ಗಾಡಿ ಏನೋ ಗುದ್ದಿರ್ಬೇಕು, ನೀರು ಕೊಡ್ಸಿದ್ವಿ.
ಇದ್ರಕ್ಕಾಯ್ತಿಲ್ವಾ?
ಹ್ಞೂ ಹ್ಞೂ
ಅಯ್ಯಯ್ಯೋ, ಛೆ ಛೆ ಛೆ, ಪಾಪ. ಏನು ಪಕ್ಷಿಗಳು ಇದು?
ನನಗೂ ಗೊತ್ತಿಲ್ಲ ಅಣ್ಣ, ನಾವು ಬೆಂಗಳೂರಿಂದ ಬಂದ್ವಿ.
ನೀರು ಕುಡಿಸ್ತಾರಾ? ನೀರು ಕುಡಿಸ್ತಾರಾ?
ನೀರು ಕೊಡ್ಸಿದ್ವಿ ಸ್ವಲ್ಪ ಹೊತ್ತು.
ಓ, ಉಳಿಯೋದ ಕಣ.
ಕಣ್ಣಲ್ಲಿ ಕಣ್ಣಲ್ಲೆಲ್ಲ ಕಲ್ಲಿತ್ತು, ಆ ಕಡೆ ಕಣ್ಣಲ್ಲಿ ತೆಗೆದ್ವಿ ಅಷ್ಟೇ.
ಹಾಂ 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 ಹಾಂ.
ಬನ್ನಿ.
ನೀರು ಕುಡಿತಾ?
ಇಲ್ಲ ಅಣ್ಣ, ಬಾಯಿ ತೆಗೆಸ್ಬಿಟ್ಟು ಕುಡಿದ್ವಿ.
ಹೌದಾ? ಹಾಂ.
ಹಾ ಅಷ್ಟೇ.
ನೋಡಿ, ಪಕ್ಷಿ ಯಾವುದು ಅಂತ ಗೊತ್ತಿಲ್ಲ, ಪಾಪ ಏಟಾಗಿದೆ. ಸೊ ಇದು ಬಹುಶಃ ಹೋಗ್ಬೋದು ಅನ್ಕೋತೀನಿ. ಸೊ ಒಂದು ಸ್ವಲ್ಪ ಆರೈಕೆ ಮಾಡಿ ಕಳ್ಸೋಣ ಅಂತ ನೀರು ಕುಡಿಸಿದ್ದಾರೆ. ನೋಡೋಣ, ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಹೋಗಿ ಹೋಯ್ತೀನಮ್ಮ ಬಂಗಾರ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಸ್ವಲ್ಪ ಸುಸ್ತಾಗಿದೆ ಪಾಪ, ಸುಸ್ತಾಗಿದೆ. ರೆಸ್ಟ್ ಮಾಡ್ಕೊಂಡು ಹೋಗು ಹೋಗು. ಯಾವುದೋ ವಾಹನ ಹೊಡೆದಿರಬೇಕು. ಓ, ಕಣ್ಣು ಮುಚ್ತದೆ ಗುರು, ಕಣ್ಣು ಮುಚ್ತೈತೆ. ಖಂಡಿತ ಇದು ಉಳಿಯಲ್ಲ. ಸ್ವಲ್ಪ ಸ್ವಲ್ಪ ಬಿಸಿಲಿಗೆ ಬಿಡೋಣ.
ಬಿಸಿಲು ಮಾಡಬೇಡ, ನೆರಳು ಮಾಡ, ಬಿಸಿಲು ಮಾಡಬೇಡ.
ಹಾಂ, ಹೌದಾ? ಚ ಏನು ಮಾಡೋದು? ನೀರು ಗೀರು ಕುಡ್ಸೋಣ ಇನ್ನು ಸ್ವಲ್ಪ.
ಕುಡಿಸ್ತು ಬಿಡವು.
ಕುಡ್ಸಿದಾರ? ಕಣ್ಣತ್ರ ಇದು ಒರೆಸ್ಬಿಡಿ, ಇದು ತೆಗಿರೋದು ಒಡೆದಿರೋದು ಗಾಡಿ.
ಹ್ಞೂ
ಆ ಹಳ್ಳಕ್ಕೆ ಬಿಡೋಣ ಬನ್ನಿ.
ಬೇಡ ಬಿಡು ಇಲ್ಲೇ.
ಏ, ಎಲ್ಲ ಸತ್ಕಿ ತೊಗೊಬಿಡೋದು ಅಂತ ಭಯ ನನಗೆ ಅಷ್ಟೆ.
ಏನಿಲ್ಲ, ಇನ್ನೇನು ಸರೋಗುತ್ತಪ್ಪ ಅದು. ಇದು ಕೋಲ್ಡ್ಗೆ ಸರೋಗುತ್ತ ಬಿಡು,
ಹ್ಞೂ, ಕಣ್ಣು ಮುಚ್ತದೆ ನೋಡಿದೆ.
ಸರೋಯ್ತ ಬಿಡ ಮರ.
ಹೋಗಮ್ಮ, ಹೋಗೋ ಹೋಗೋ ಕಂದ.
ನಿದ್ದೆ ಮಾಡ್ತಾ ಬಾ ಮರೆಯ ಅದು.
ನಿದ್ದೆ ಎಲ್ಲ ಸತ್ತೋಗುತ್ತೆ ಅದು.
ಇಲ್ಲ ಮರೆಯ ನೋಡಿ, ಕಣ್ಣು ಮುಚ್ತದೆ ಬಾ. ಇಲ್ಲ ಬಾ, ಅದು ಕಣ್ಣು ಮುಚ್ತದೆ ಬಾ. ಅದು ನಿದ್ದೆಯಲ್ಲಿ ಏನು ಇದಾಗಿದೆ.
ಸರಿ, ಸ್ವಲ್ಪ ಒಳೆ ಕಾರು ಬಿಟ್ಬಿಡೋಮಿರಪ್ಪ.
ಇಲ್ಲೇ ಬಿಟ್ಬಿಡು, ಏನೂ ಆಗಲ್ಲ ಬಿಡು.
ಹ್ಞೂ,
ಅದು ಏನೂ ಆಗಲ್ಲ, ಇಲ್ಲೇ ಬಿಡ ಮರೆಯ, ಅದು ಇಲ್ಲೇ ಬಿಡ ಮರೆಯ.
ಹಾಂ, ಅಲ್ಲಿ ಕೂತ್ಕೊಳ್ಳಿ. ಹ್ಞೂ.
ಏನು ಮಾಡಲ್ಲ ಬಿಡು.